K R pete ಪಟ್ಟಣದಲ್ಲಿ ತಾಲೂಕು ಆಡಳಿತ ಹಾಗೂ ಒಕ್ಕಲಿಗರ ಸಂಘದ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಐದುನೂರ ಹದಿನೈದನೇ ಜನ್ಮ ದಿನಾಚರಣೆ ಆಚರಣೆ ಕುರಿತು ಧರ್ಮಪ್ರಭ ಕೆಂಪೇಗೌಡರ ಅಲಂಕೃತ ಭಾವಚಿತ್ರದ ತೆರೆದ ವಾಹನವನ್ನು ಜಾನಪದ ಕಲಾ ತಂಡಗಳಿಂದ ವೈಭವದ ಮೆರವಣಿಗೆ ನಡೆಸಿ ತಾಲೂಕು ಆಡಳಿತ ಕಾರ್ಯಸೌಧದ ಆವರಣಕ್ಕೆ ತರಲಾಯಿತು. ಕೆಂಪೇಗೌಡರ ಭಾವಚಿತ್ರಕ್ಕೆ ಪೂಜೆ ಮಾಡಿ ಪುಷ್ಪ ನಮನ ಸಲ್ಲಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಶಾಸಕ ಎಚ್ ಟಿ ಮಂಜು ಅವರು ಚಾಲನೆ ನೀಡಿದರು. ದೂರದೃಷ್ಟಿಯ ಆಡಳಿತಗಾರರಾದ ಕೆಂಪೇಗೌಡರು ಎಲ್ಲ ಜಾತಿಯ ವರ್ಗಗಳನ್ನು ಸಮಾನವಾಗಿ ಕಂಡು ಅವರ ಕಸುಬು ಹಾಗೂ ವೃತ್ತಿಯನ್ನು ನಡೆಸಲು ಅನುಕೂಲವಾಗುವಂತೆ ಪೇಟೆಗಳನ್ನು ನಿರ್ಮಿಸಿ ವಿಶ್ವಮಾನ್ಯವಾದ ಬೆಂಗಳೂರು ಮಹಾನಗರವನ್ನು ನಿರ್ಮಿಸಿದ ಹೆಗ್ಗಳಿಕೆಗೆ ಭಾಜನರಾಗಿದ್ದಾರೆ. ಪ್ರಜೆಗಳ ಕ್ಷೇಮವನ್ನು ಮುಖ್ಯ ಗುರಿಯನ್ನಾಗಿಸಿಕೊಂಡು ದಕ್ಷ ಪ್ರಾಮಾಣಿಕ ಆಡಳಿತ ನೀಡಿದ ಧರ್ಮಪ್ರಭು ಕೆಂಪೇಗೌಡರು ಇಂದಿನ ನಮ್ಮ ಜನಪ್ರತಿನಿಧಿಗಳಿಗೆ ಪ್ರೇರಣೆಯಾಗಿದ್ದು ಮಾದರಿಯಾಗಿದ್ದಾರೆ. ವಿಜಯನಗರ ಅರಸರಿಗೆ ಸಾಮಂತ ಪಾಳೆಗಾರರಾಗಿದ್ದ ಕೆಂಪೇಗೌಡರು ಸಾಮಾನ್ಯರ ದೊರೆಗಳಾಗಿ ಅಭಿವೃದ್ಧಿ ಕೆಲಸಗಳ ಮೂಲಕ ಜನಪ್ರಿಯರಾಗಿದ್ದವರು ಅಂತ ಶಾಸಕ ಮಂಜು ಅವರು ಅಭಿಮಾನದಿಂದ ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಾದ ಡಾಕ್ಟರ್ ಭಾರತೀಪುರ ಪುಟ್ಟಣ್ಣ, ರಂಗಕರ್ಮಿ ಡಾಕ್ಟರ್ ಕೆ ಎನ್ ತಮ್ಮಯ್ಯ, ಯೋಗಪಟು ಅಲ್ಲಮ ಪ್ರಭು, ಪ್ರಗತಿಪರ ಕೃಷಿಕರಾದ ಲಕ್ಷ್ಮೀಪುರ ಕುಮಾರಸ್ವಾಮಿ, ತಿಮ್ಮೇಗೌಡ, ಮುದ್ದುಕುಮಾರ್, ಮಂಚಿಬೀಡು ಚಿಕ್ಕತಮ್ಮಯ್ಯ, ಸೀಳನೆರೆ ಸಿದ್ದೇಶ್, ಪೊಲೀಸ್ ಇನ್ಸ್ಪೆಕ್ಟರ್ ಆನಂದೇಗೌಡ, ನವೀನ್ ರಾಯ್ ಸಮುದ್ರ ನಾರಾಯಣಗೌಡ, ಗಂಜಿಗೆರೆ ಕಾಂಪೌಂಡರ್ ಶಿವಣ್ಣ, ವೀರಯೋಧರಾದ ಸತೀಶ್ ತಾಯಿ ಪಾರ್ವತಮ್ಮ, ಉದಯಕುಮಾರ್ ಸಹೋದರ ಮಹಾದೇವಪ್ಪ, ಅಗ್ರಹಾರ ಬಾಚನಹಳ್ಳಿ ಜಯರಾಮೇಗೌಡರ ಪತ್ನಿ ಸವಿತಾ, ಅಗ್ನಿಶಾಮಕ ಅಧಿಕಾರಿ ಶಿವಣ್ಣ ಸೇರಿದಂತೆ ತಾಲೂಕಿನ ಪ್ರತಿಭಾವಂತ ವಿದ್ಯಾರ್ಥಿಗಳು ಹಾಗೂ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಸುದ್ದಿ nine TV, K R Pete.
ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡುವುದರ ಮುಖಾಂತರ, ಪೂಜೆಯನ್ನು ಸಲ್ಲಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ತಾಲೂಕಿನ ಜನಪ್ರಿಯ ಶಾಸಕರಾದ ಶ್ರೀಯುತ ಮಂಜು ಸರ್ ಅವರು ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ನಿಸರ್ಗ ಸರ್ ಅವರು ಹಾಗೂ ಎಲ್ಲ ತಾಲೂಕಿನ ಅಧಿಕಾರಿ ವರ್ಗದವರು. ಎಲ್ಲ ಗಣ್ಯರು ಆಸನ ವ್ಯವಸ್ಥೆ ಮಾಡಿದೆ, ಎಲ್ಲರೂ ಕೂಡ ಇಲ್ಲಿ ಕೂತ್ಕೋಬೇಕಾಗಿ ವಿನಂತಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ದಯವಿಟ್ಟು ಸಾರ್ವಜನಿಕರು ಶಾಮಿಯಾನ ಕೆಳಗಡೆ ಆಸನರಾಗಬೇಕು. ಆಸನ ವ್ಯವಸ್ಥೆ ಮಾಡಲಾಗಿದೆ. ದಯವಿಟ್ಟು ಆ ಕಡೆ ಸೈಡಲ್ಲಿ ನಿಂತಿರೋರೆಲ್ಲ ಬಂದು ದಯವಿಟ್ಟು ಕೂತ್ಕೋಬೇಕು.
ಅಂತಹ ಜನಪರವಾಗಿ ಆಳ್ವಿಕೆಯನ್ನು ನಡೆಸಿದಂಥ ಕೆಂಪೇಗೌಡರನ್ನ ನಾವು ಮಾದರಿಯಾಗಿಟ್ಟುಕೊಂಡು ನಮ್ಮ ಬದುಕನ್ನು ರೂಪಿಸಿಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಅನ್ನುವ ಕಾರಣದಿಂದಾಗಿ ಇಂಥ ನೂರು ನೂರೈವತ್ತು ಜನ ಇನ್ನೂರು ಜನ ಕೂತು ನಾವೆಲ್ಲ ಒಂದು ಚರ್ಚೆ ಮಾಡಿಕೊಂಡು ನಮ್ಮ ನಮ್ಮ ಸಮಸ್ಯೆಗಳನ್ನು ಚರ್ಚೆ ಮಾಡ್ಕೊಳ್ಳೋದಕ್ಕೆ ಸ್ಥಳವೇ ಇಲ್ಲ ನಮ್ಮಲ್ಲಿ. ಕೆ ಆರ್ ಪೇಟೆ ತಾಲೂಕಿನಲ್ಲಿ ಮಾತ್ರವೇ ಅಲ್ಲ, ಇಡೀ ಮಂಡ್ಯ ಜಿಲ್ಲೆ ಯಾವ ತಾಲೂಕು ಹೋದ್ರೂ ಕೂಡ ಈ ಸಮಸ್ಯೆಯನ್ನು ನಾವು ಎದುರಿಸ್ತಾ ಇದ್ದೀವಿ. ನಮ್ಮ ಬದುಕಿಗೆ ಅನ್ನ ಎಷ್ಟು ಮುಖ್ಯವೋ ನಾವು ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ.
ನಮ್ಮ ಒಳಗನ್ನ ನಮ್ಮ ಹೊರಗನ್ನ ಕೂರ್ತು ಚಿಂತನೆ ಮಾಡಿಕೊಳ್ತಕ್ಕಂಥದ್ದು ಕೂಡ ಮುಖ್ಯ. ಅಥವಾ ನಮ್ಮ ಸಾಹಿತ್ಯವನ್ನ, ಸಂಗೀತವನ್ನ, ಕಲೆಯನ್ನ, ನೃತ್ಯವನ್ನ ಆಸ್ವಾದಿಸ್ತಕ್ಕಂಥದ್ದು ಕೂಡ ಮುಖ್ಯ. ನಮ್ಮೊಳಗಿರ್ತಕ್ಕಂಥ ರೂಕ್ಷತೆಯನ್ನ, ನಮ್ಮೊಳಗಿರ್ತಕ್ಕಂಥ ಕಾಡಿನ ಪ್ರವೃತ್ತಿಯನ್ನು ಹೊರಕ್ಕೆ ಹಾಕಿ ನಮ್ಮನ್ನು ಮನುಷ್ಯರನ್ನಾಗಿ ಮಾಡ್ತಕ್ಕಂಥವು ಕೂಡ ನಮ್ಮ ಸಾಂಸ್ಕೃತಿಕ ಚಟುವಟಿಕೆಗಳು. ಆದರೆ ಆ ಚಟುವಟಿಕೆಗಳನ್ನು ನಡೆಸೋದಕ್ಕೆ, ಕೂತು ಚರ್ಚೆ ಮಾಡೋದಕ್ಕೆ ಯಾವುದೇ ವಿಧವಾಗಿರ್ತಕ್ಕಂಥ ಸಭಾಂಗಣ ಇಲ್ಲದೆ ಇರ್ತಕ್ಕಂಥದ್ದನ್ನು ನಾವು ಮೊದಲು ಮನಗಾಣಬೇಕು. ನೋಡಿ, ಇವತ್ತು ಮಳೆ ಸೋರ್ತಾ ಇದೆ, ತೊಟ್ಟಿಕ್ತಾ ಇದೆ. ಜಾಸ್ತಿ ಮಳೆ ಬಂದ್ಬಿಟ್ಟಿದ್ರೆ ಈ ಕಾರ್ಯಕ್ರಮವೇ ಸಂಪೂರ್ಣ ಹೊರಟೋಗೋದು. ನಾನು ಸುಮಾರು ಮೂವತ್ತು ವರ್ಷಗಳಿಂದ ನಮ್ಮ ಜಿಲ್ಲೆಯ ಎಲ್ಲ ನಾಯಕರನ್ನ, ಜನಪ್ರತಿನಿಧಿಗಳನ್ನು ಕೇಳ್ಕೊಳ್ತಾ ಇದ್ದೇನೆ, ಒಂದು ಸಭಾಂಗಣವನ್ನು ನಿರ್ಮಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಿಕೊಡಿ ಅಂತ ಹೇಳಿ. ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕಗಳಿಗೆ ಸ್ಥಳವನ್ನು ಕೊಡಿ ಅಂತೇಳಿ ಸುಮಾರು ಮೂವತ್ತು ವರ್ಷದಿಂದ ನಾನು ಎಲ್ಲರನ್ನೂ ಕೂಡ ಕೇಳ್ಕೊಳ್ತಾ ಇದ್ದೇನೆ. ಇವತ್ತು ಕೆ ಆರ್ ಪೇಟೆ ತಾಲೂಕಿನಲ್ಲೂ ಕೂಡ ಸಮ್ಮೇಳನ ಜರುಗಿ ಒಂದಷ್ಟು ದುಡ್ಡು ನಿಧಿಯಲ್ಲಿ ಇದೆ ಅನ್ನೋದು ನನಗೆ ಗೊತ್ತಿದೆ. ಆದರೆ ಅದಕ್ಕೆ ಸ್ಥಳ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು. ಸಾಹಿತ್ಯದ ವಿಚಾರಗಳನ್ನು ಚರ್ಚೆ ಮಾಡೋದಕ್ಕೆ ಒಂದು ಸಭಾಂಗಣ ಇಲ್ಲ, ಅದನ್ನು ಕಟ್ಟಡ ಕಟ್ಟೋದಕ್ಕೆ ಸ್ಥಳ ಇಲ್ಲ ಅಂತಕ್ಕಂಥದ್ದು ಕೂಡ ಸ್ವಾತಂತ್ರ್ಯ ನಂತರದ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಆತ್ಮಾವಲೋಕನ ಮಾಡಿಕೊಳ್ಳ ಶಾಸಕರಿದ್ದಾರೆ, ಮಂಜು ಅವರಿದ್ದಾರೆ. ಅವರ ನೇತೃತ್ವದಲ್ಲಿ ತಾಲೂಕು ಸಾಹಿತ್ಯ ಪರಿಷತ್ತಿಗೆ ಒಂದು ನಿವೇಶನ ಕೊಡಿ, ಆ ಮೂಲಕ ಕಟ್ಟಡವನ್ನು ಕಟ್ಟಿ ಒಂದಷ್ಟು ಚಟುವಟಿಕೆ ನಡೆಯಲಿಕ್ಕೆ ಸಾಧ್ಯ ಆಗಲಿ ಅಂತೇಳಿ ಮನವಿಯನ್ನು ಮಾಡಿಕೊಳ್ತೇನೆ. ಸ್ನೇಹಿತರೆ, ಇವತ್ತು ಕೆಂಪೇಗೌಡರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಏನಕ್ಕೆ ಅಂತ ಹೇಳಿದ್ರೆ, ಯಾತಕ್ಕೆ ನಾವು ಅವನನ್ನು ಆಚರಿಸ್ತಾ ಇದ್ದೇವೆ? ಒಬ್ಬ ಒಕ್ಕಲಿಗರ ಪ್ರತಿನಿಧಿಯಾಗಿ ಕೆಂಪೇಗೌಡರನ್ನ ನಾವು ಇರಿಸ್ಕೊಂಡು ಯಾಕೆ ಅವ್ರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ ಅಂತ ಹೇಳಿದ್ರೆ, ಜನಪರವಾಗಿ ಯೋಚನೆ ಮಾಡಿದಂತ ಒಬ್ಬ ರಾಜ ಅವನು, ಒಬ್ಬ ಮಾಂತ್ರಿಕ, ಒಬ್ಬ ಮಾಂಡಲಿಕ ಆಗಿದ್ದ, ಒಬ್ಬ ಸಾಮಂತ ಆಗಿದ್ದ, ಒಬ್ಬ ಪ್ರಭು ಆಗಿದ್ದ ಅಂತೇಳಿ. ಕೆಂಪೇಗೌಡರ ನಾವು ನೆನ್ಕೊಳ್ತಾ ಇರ್ತಕ್ಕಂಥದ್ದು ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡ ಅನ್ನುವಂಥ ಮಾತನ್ನ ನಾವು ಬಹಳ ಮುಖ್ಯವಾಗಿ ಮುನ್ನೆಲೆಗೆ ತಂದು ಮಾತಾಡ್ತೇವೆ. ಕೆಂಪೇಗೌಡರ ಹಿರಿಯರು ಯಲಹಂಕ, ಬೆಂಗಳೂರು, ಮಾಗಡಿ ಆ ಮುಂತಾದ ಪ್ರದೇಶಗಳನ್ನ ಸುಮಾರು ಮುನ್ನೂರ ಐವತ್ತು ವರ್ಷಗಳ ಕಾಲ ಆಳದಂಥವರು. ಆ ಮುನ್ನೂರ ಐವತ್ತು ವರ್ಷಗಳ ಕಾಲವೂ ಕೂಡ ಅವರು ಜನಪರವಾಗಿ ಯೋಚನೆ
ಹಾಗೆ ಮಾಡಿದೆ. ಅಷ್ಟೇ ಅಲ್ಲ, ಅವರ ಸಮಾಜಮುಖಿ ಕಾರ್ಯಗಳಲ್ಲಿ ಒಬ್ಬ ದಾರ್ಶನಿಕ ಆಗಿದ್ದಾನೆ, ಒಬ್ಬ ಚಿಂತಕ ಆಗಿದ್ದಾನೆ. ಸುಮಾರು ಅರವತ್ತು ಮಠಮಾನ್ಯಗಳಿಗೆ ಅವರು ದಾನ ದತ್ತಿಗಳನ್ನು ನೀಡಿದರು. ಆ ಅರವತ್ತು ಮಠಮಾನ್ಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನ ಅವತ್ತೇ ಅವರು ಕೊಡಿಸ್ತಾ ಇದ್ರು.
ಅವರು ಅದಲ್ಲದೆ ಅವರ ಕಾರ್ಯಕ್ರಮಗಳಲ್ಲಿ ಒಂದು ಸಮಾಜಮುಖಿಯಾದಂಥ ಚಿಂತನೆಯ ತುಡಿತ ಇತ್ತು. ಅವರೊಬ್ಬ ಕನಸುಗಾರ, ಅಪ್ರತಿಮ ಯೋಧ. ಅವರ ಬೆಳವಣಿಗೆ ಸುತ್ತಮುತ್ತಲಿನ ಪಾಳೆಗಾರರಿಗೆ ಸಹಿಸೋದಕ್ಕೆ ಆಗಲಿಲ್ಲ. ಆದರೆ ಕೆಂಪೇಗೌಡರು ಒಂದು ಚಿಕ್ಕ ಆರ್ಥಿಕ ಬದಲಾವಣೆಗಾಗಿ ಒಂದು ಚಿಕ್ಕ ಒಂದು ವ್ಯತ್ಯಾಸವನ್ನ ಮಾಡಿದ್ರು. ಭೈರವ ಅನ್ನತಕ್ಕಂಥ ನಾಣ್ಯವನ್ನ ಹೊರಡಿಸ್ಬಿಟ್ರು. ಭೈರವ ಅನ್ನತಕ್ಕಂಥ ನಾಣ್ಯವನ್ನ ಹೊರಡಿಸಿದಾಗ ವಿಜಯನಗರದ ಅರಸ ಅಚ್ಯುತರಾಯನಿಗೆ ಕೋಪ ಬಂದ್ಬಿಡ್ತು. ನಾನಿದ್ದು ಒಂದು ನಾಣ್ಯವನ್ನ ಒಬ್ಬ ಪಾಳೆಗಾರ ಹೊರಡಿಸ್ತಾನೆ ಅಂತ ಅಂದ್ರೆ ನನ್ನ ಅಸ್ತಿತ್ವ ಏನಾಗ್ಬೇಕು ಅನ್ನತಕ್ಕಂಥದ್ದನ್ನ ಚಿಂತೆ ಮಾಡ್ದ. ಆತ ಕೆಂಪೇಗೌಡರಿಗೆ ಐದು ವರ್ಷ ಸೆರೆಯಲ್ಲಿಟ್ಟಿದ್ದ. ಐದು ವರ್ಷ ಸೆರೆಮನೆಯ ವಾಸವನ್ನು ಅನುಭವಿಸಿದ್ರು. ಆದರೂ ಸಮಾಜ ಕಾರ್ಯದ ತುಡಿತ ನಿಲ್ಲಲಿಲ್ಲ. ಆ ಸಮಯ ನೋಡಿ ಈ ಚಿಕ್ಕ ಪುಟ್ಟ ಪಾಳೆಗಾರರು, ಸುತ್ತಮುತ್ತ ಇದ್ದಂಥ ಪಾಳೆಗಾರರು ಚಿಗಿಸ್ಕೊಂಡ್ರು. ಅವರನ್ನ ತಹಬಂದಿಗೆ ತರೋದಕ್ಕಾಗಿ ಬಹಳವಾಗಿ ಶ್ರಮಿಸಿದ್ರು. ಒಮ್ಮೆ ಕುಣಿಗಲ್ಲಿಂದ ಮಾಗಡಿಗೆ ಹೋಗತಕ್ಕಂಥ ದಾರಿಯಲ್ಲಿ ಏಕಾಏಕಿ ಅವರ ಮೇಲೆ ಆಕ್ರಮಣಗಳು ನಡೀತು. ಖಡ್ಗದ ಏಟುಗಳಿಂದ ತತ್ತರಿಸಿ ಹೋಗಿ ರಕ್ತಸ್ರಾವವಾಗಿ ಅವರು ಅಲ್ಲಿ ಮರಣ ಹೊಂದಬೇಕಾಗಿತ್ತು. ಅವರ ಮಗ ಇಮ್ಮಡಿ ಕೆಂಪೇಗೌಡ ಅವರ ಹೆಸರಿನಲ್ಲಿ ಅಲ್ಲಿ ಒಂದು ಗೋಪುರವನ್ನು ಕಟ್ಟಿಸಿ ಅವರ ಸಮಾಧಿಯನ್ನು ನಿರ್ಮಿಸಿದ. ಕೆಂಪಾಪುರ ಅಂತ ಹೇಳಿ ನಾವು ಅದನ್ನು ಕರಿತೇವೆ. ಹಾಗೆ ನಾವು ಬೆಂಗಳೂರಿನಲ್ಲಿ ಕಾಣತಕ್ಕಂಥ ಎಲ್ಲ ಕೆರೆಗಳ ನಿರ್ಮಾಣದ ಹಿಂದೆ ಕೆಂಪೇಗೌಡರ ಅಪ್ರತಿಮವಾದಂತಹ ತುಡಿತ ಇದೆ. ಅವರು ಒಬ್ಬ ಸಮಾಜ ಸೇವಕರಾಗಿ, ಒಬ್ಬ ಆಧ್ಯಾತ್ಮಿಕ ಚಿಂತಕರಾಗಿ, ಹಾಗೆ ಮುಂದಿನ ಜನನಾಯಕರುಗಳಿಗೆ ಮಾರ್ಗದರ್ಶಕರಾಗಿ ಒಬ್ಬ ನಿರ್ಮಾಪಕರ ಕಾರ್ಯವನ್ನು ಮಾಡಿದ್ದಾರೆ. ಇವತ್ತು ಈ ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ, ನಾವು ಮೆಟ್ಟತಕ್ಕಂಥ ಮಣ್ಣು, ಈ ಕನ್ನಡ ನಾಡಿನ ಜನ, ಅವರನ್ನ ಎಷ್ಟು ಸ್ಮರಿಸಿದ್ರು ಕಡಿಮೆನೆ. ಕೆಂಪೇಗೌಡರು ಕೇವಲ ಬೆಂಗಳೂರನ್ನ ಮಾತ್ರ ನಿರ್ಮಿಸಿದ್ರು ಅನ್ನತಕ್ಕಂಥದ್ದಲ್ಲ, ಸುತ್ತಮುತ್ತಲಿನ ಬೆಂಗಳೂರಿನ ಸುತ್ತಮುತ್ತಲಿನ ಪ್ರಾಂತ್ಯಗಳಿಗೂ ಅವರ ಕೊಡುಗೆ ಅಗಾಧವಾಗಿದೆ. ಹುತ್ರಿದುರ್ಗ, ಹುಲಿಯೂರು ದುರ್ಗ, ಮಾಗಡಿ, ರಾಮನಗರ, ಕುಣಿಗಲ್ಲು ಇಲ್ಲೆಲ್ಲ ಅವರ ಸ್ಮಾರಕಗಳಿವೆ. ಕೆಂಪೇಗೌಡರ.